ಸರ್, ಕೊನೆಯದಾಗಿ ಸರ್, ಈ ranya rao ಪ್ರಕರಣದ ಹಿಂದೆ ಪ್ರಭಾವಿ ಸಚಿವರಿದ್ದಾರೆ ಅಂತ ಬಹಳ ಚರ್ಚೆ ಆಗ್ತಾ ಇದೆ ಸರ್.
ಸದಾಶಿವನಗರ, ಆಮ್ಯಾಗ ಎಂತ ಪೇಟೆ, ಚಾಮರಾಜಪೇಟೆ ಅಂದ್ರೆ ಅವರ ಮತ್ತೆ ಯಾರು ಇಲ್ಲ ಅವು ಇದ್ರಾಗ ಏರಿಯಾದಾಗ
ಅಲ್ಲ, ನೀವ್ ಹೇಳ್ಬೇಕು ಸರ್.
ಮತ್ತೆ ಸಾಕಷ್ಟು ಪ್ರಭಾವಿಗಳ ಆ ಏರಿಯಾದಲ್ಲಿ ಇದ್ದಾರೆ. ಸದಾಶಿವನಗರದಲ್ಲಿ ಇದ್ದಾರೆ, ಚಾಮರಾಜಪೇಟೆಯಲ್ಲಿ ಇದ್ದಾರೆ. ಇವ್ರನ್ನ ಅಂತ ಹೆಂಗ್ ಹೇಳ್ತೀರಿ ನೀವು? ಇದ್ರು ಕೂಡ ಆ ಮೂರು ಏಜೆನ್ಸಿ ಎನ್ಕ್ವೈರಿ ಮಾಡ್ತಿದ್ದೆ. ಅವ್ರದ್ದು ಏಜೆನ್ಸಿ, ಸೆಂಟ್ರಲ್ ಏಜೆನ್ಸಿ ಮೂರು ಇದ್ರೆ ಬಂದೇ ಬರ್ತಾರೆ. ಇದ್ರಾಗ ಯಾರ್ದು ಪಾತ್ರ ಇಲ್ಲ, ನನ್ನ ಲೆಕ್ಕಲ್ಲಿ ಯಾರ್ದು ಪಾತ್ರ ಬರೋಲ್ಲ. ಯಾರು ಅಲ್ಲಿಂದ ಕೊಟ್ಟಿರ್ಬೇಕು ಅವ್ರಿಗೆ, ಇಲ್ಲಿ ತೊಗೊಂಬಂದು ಯಾರು ಕೊಟ್ಟಿರ್ಬೇಕು ಅಷ್ಟೇ. ಅದು ಒಂದು ವ್ಯಾಪಾರ ಅಷ್ಟೇ. ಪೊಲಿಟಿಕಲ್ ಲಿಂಕ್ ಮಾಡೋದು ಏನ
ಸಹಾಯದ ಹಸ್ತ ಏನಾದ್ರು ಚಾಚಿದಾರ ಸರ್?
ಸಹಾಯ ಮಾಡ್ಲಿಕ್ಕೆ ಏನು? ಈಗ ಏರ್ಪೋರ್ಟ್ನಾಗ ಎಷ್ಟು ಮಂದಿಗೆ ಕಳಿಸ್ತಾರೆ?
Protocol sir, protocol.
MLA ಇಲ್ದಾರ್ಕಿಂತ ಮುಂಚೆ ಒಳಗೆ ಅವರೇ ಜಾಸ್ತಿ ಹೋಗಿರ್ತಾರೆ, ನಮ್ಕಿಂತ ಅವ್ರನ್ನ ಹಿಡ್ಕೊಂಡು ಹೋಗ್ತಾರೆ ನಮ್ಮವ್ರು. ಅಲ್ಲಿ ಯಾರು ಬರ್ತಾರೆ, ಯಾರು ಫೋನ್ ಮಾಡಿ ಹೇಳ್ತಾರೆ, ನಮ್ಮವ್ರು ಬಿಡಿಸ್ತಾರೆ, ಒಳಗೆ ಬಿಡಿಸ್ತಾರೆ, ಕರ್ಕೊಂಡ್ ಬರ್ತಾರೆ. ಆ ಥರ ಅಂದ ತಕ್ಷಣ ಎಲ್ಲಾರು ಹೇಳ್ತಾರೆ, BJP ಅವರು ಫೋನ್ ಮಾಡಿ ಹೇಳ್ತಾರೆ, ನಾವು ಹೇಳ್ತೀವಿ, JDS ನವ್ರು ಹೇಳ್ತಾರೆ, ಏರ್ಪೋರ್ಟ್ನಲ್ಲಿ ನಮ್ಮವ್ರಿಗೆ ಬಿಡಿಸಿ ನಮ್ಮವ್ರು ಕರ್ಕೊಂಡ್ ಬನ್ನಿ ಅಂತ. ಮತ್ತೆ ಟೋಟಲಿ ಇರೋದು ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ ಅದು ಮೂರು ಏಜೆನ್ಸಿ ಏರ್ಪೋರ್ಟು ಅವ್ರ ಡ್ಯೂಟಿ ಅದು ಯಾರ್ದಾರೆ?
ಫೇಲ್ಯೂರ್ ಆಗಿದೆಯಾ ಸರ್ ಹಾಗಾದ್ರೆ?
ಫೇಲ್ಯೂರ್ ಯಾಕೆ?
ಸೆಂಟ್ರಲ್ ಏವಿಯೇಷನ್ ಅಥಾರಿಟಿ
ನೋಡಿ, ಇದು ಒಂದೇ ಆಗಿಲ್ಲ, ದಿವ್ಸಕ್ಕೆ ವಾರದಾಗ 15 ದಿವ್ಸಕ್ಕೊಂದ್ಸಲ ಪೇಪರ್ನಾಗ ಓದ್ತೀವಿ. ಇದೇ ಹೊಸದಲ್ಲ. ಚಿನ್ನ ತರೋದು, ನೀವು ಡ್ರಗ್ಸ್ ತರೋದು ಹೊಸದೇನಲ್ಲ. ಬರ್ತಿರ್ತಾರ ಅವ್ರು, ಹಿಡಿದಿರ್ತಾರ, ಇದು ರುಟೀನು. ಇದನ್ನ ನಾವು ಹೋಗಿ ಬೇರೆ ಬೇರೆ ಕಲ್ಪನೆ ಕೊಡ್ತಾರೆ. ಅವ್ರ ಪಾಡಿ ಡ್ಯೂಟಿ ಐತಿ, ಅವ್ರ ಪಾಡಿ ಅವ್ರು ಮಾಡ್ತಾರೆ. ಯಾರು ಸಿಗ್ತಾರ ಅವ್ರ ಒಳಗೆ ಹಾಕ್ತಾರೆ. ಏನದು ಕಾನೂನಲ್ಲಿ ಅವ್ರಿಗೆ ಶಿಕ್ಷೆ ಕೊಡ್ಲಿಕ್ಕೆ ಅಷ್ಟು ಶಿಕ್ಷೆ ಕೊಡ್ತಾರೆ. ಅದನ್ನ ನಾವು ಅಲ್ಲಿ ಇಲ್ಲಿ ಸುತ್ತಾಕ್ಸಿ, ಆ ಕಡೆ ಸುತ್ತಾಕ್ಸಿ, ಈ ಕಡೆ ಸುತ್ತಾಕ್ಸಿ ಗೊತ್ತಿಲ್ಲ. ಅವ್ರು ಬಿಟ್ಬಿಡೋಣ. ಅವ್ರು
ಗೃಹ ಇಲಾಖೆಗೆ ಮಾಹಿತಿ ಇದ್ದೇ ಇರುತ್ತೆ ಅಂತ ಅಲ್ವಾ ಸರ್? ಈಗ ಯಾರ್ಯಾರಿಗೆ ಎಸ್ಕಾರ್ಟ್ ಇರುತ್ತೆ, ಪ್ರೋಟೋಕಾಲ್ ಯಾರು ಕೊಡ್ಬೇಕು?
ಎಲ್ಲರಿಗೂ ಕೊಡ್ತಾರೆ. ಅದೇನ ಎಲ್ಲ ರಾಜಕಾರಣಿ ಅದೇ ಹೇಳಿದೆ, ನಮ್ಕಿಂತ ಹಿಂದಿನವರು ನಮ್ಕಿಂತ ಮುಂದೆ ಹೋಗ್ತಾರೆ.
ಅಲ್ಲ, ಕ್ರಮ.
ಏರ್ಪೋರ್ಟ್ನಾಗ ನಮ್ಕಿಂತ ಮುಂದೆ ಹೋಗಿರ್ತಾರೆ ಅವ್ರು. ಜಗಳ ಮಾಡಿ ಒಳಗೆ ಹೋಗ್ತಾರೆ ಅವರು. ಹೊರಗಡೆ ಜಗಳ ಮಾಡಿ ನನ್ನ ಬಿಡ್ಬೇಕು ನಿನ್ನ ಬಿಡ್ಬೇಕಂತ ನಾವು ನೋಡ್ಯಾವ ನಮ್ಮ ಕಣ್ಣಾರೆ ಎಷ್ಟು ಸಾರಿ. ನಮ್ಮ ವರಿಷ್ಠರು ಬಂದಾಗ ಹಂಗೆ ಒಳಗೆ ಹೋಗ್ತಾರೆ, ಯಾರು ಕೇಳಲ್ಲ. ಎಲ್ಲ ನಡಿ, ಎಲ್ಲ ಪಾರ್ಟಿ ನಡೀತಿತ್ತು,
ಅವರೇ ಹೂಗುಚ್ಛ ಕೊಟ್ಟು ಶುಭ ಕೋರ್ಬಿಡ್ತಾರೆ.
ಹಂಗೆ ಒಳಗೆ ಹೋಗ್ತಾರೆ.
ಬೇರೆ ಬೇರೆ
ಅಲ್ಲಿ ಒಳಗೂ ಯಾರೋ ಪೊಲೀಸರು ಬಿಡಿಸ್ಯಾರ ಅಂದಕ್ಕೂ ಬೇರೆ ಎಲ್ಲ ಫೇಲ್ಯೂರ್ ಅಲ್ಲ. ನಾವು ಬಿಡಿಸೋರಷ್ಟೇ, ಸೀಮಿತ ಆದ ಕೆಲಸ ಅಷ್ಟೇ. ಇವ್ರು ಹೋಗಿ ಒಳಗೆ ಬಿಡಿಸೋದು, ಬೇಗ ಚೆಕ್ಔಟು ಚೆಕ್ ಇನ್ ಮಾಡಿಸೋದು ಅಷ್ಟೇ ಕೆಲಸ ಹೊರತು ಉಳ್ಕಿದ್ದು ಕಸ್ಟಮ್ ಇರ್ತಾರೆ, ಬೇರೆ ಬೇರೆ ಏಜೆನ್ಸಿ ಇರ್ತಾರೆ, ಇಂಟೆಲಿಜೆನ್ಸಿ ಇರ್ತಾರೆ ಸೆಂಟ್ರಲ್ ಅವರು, ಅವ್ರಿಗೆ ಅವ್ರ ಕೆಲಸ. ಸೊ ಇನ್ನೊಂದು 15 ದಿವಸದಲ್ಲಿ ಅವ್ರಿಗೆ ಬಂದೇ ಬರ್ತೈತಿ. ಯಾವಾಗ ನೋಡಲ್ಲ, ಯಾವ ಯಾವ ನಗರ ತೋರಿಸ್ತೀವಿ ನೋಡಲ್ಲ ನೀವೆಲ್ಲ.
ಈಗ ಬೇರೆ ಬೇರೆ ಕೇಸಲ್ಲಿ ಸಿಗಾಕೊಳ್ಳೋರೆಲ್ಲ ಬೇರೆ ಕೇಸ್ಗಳಲ್ಲಿ ಸಿಗಾಕೊಳ್ಳೋರೆಲ್ಲ ಕ್ರಿಮಿನಲ್ಗಳಿರ್ತಾರೆ.
ನಿಮ್ಗೆ ಯಾರು ಬೇರೆ ಯಾವ್ದಾರ ನಗರ ಇದ್ದಿದ್ದು ಇದೆಯಾ ಸರ್?
ಈಗ IGP ಮಗಳ ಈ ಕೇಸಲ್ಲಿ ಸಿಗಾಕೊಂಡಿದ್ದಾರೆ.
ಮಾಡ್ದ ಮಾಡ್ದ
ಕಾರಣಕ್ಕಾಗಿ ಸರ್ಕಾರದ ಲಿಂಕ್ ಇದೆಯಾ ಅನ್ನೋ ತರದಲ್ಲಿ ಚರ್ಚೆ ಆಗ್ತದೆ.
ಏನೋ ರಾಜಕಾರಣಿ ಮಕ್ಕಳು, ಅಧಿಕಾರಿ ಮಕ್ಕಳು ಸಿಕ್ಕಿಲ್ರಿ.
ಅದಕ್ಕಾಗಿ.
ಸ್ಮಗ್ಲಿಂಗ್ ಮಾಡ್ತಾರೆ ಸಾಕಷ್ಟು ಜನ ಸಿಕ್ಕಿದ್ದಾರೆ. ಇಲ್ಲೂ ಆಗಿದ್ದು ನಮ್ಮ ಪಕ್ಷಕ್ಕೆ ಏನು ಸಂಬಂಧ ಇಲ್ಲ, ಅವ್ರು ಮಾಡಿರ್ಬೋದ್ರೆ ನಮಗೇನು ಸಂಬಂಧ ಅಂತ ಅಷ್ಟೇ ಈ ಪ್ರಶ್ನೆ. ನಮ್ಮ ಪಕ್ಷಕ್ಕೆ ಸಂಬಂಧ ಇಲ್ಲ ಅಂತ ನಮ್ಮ ವಾದ ಅಷ್ಟೇ.